Hi, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಏನು ಎಂಬ್ರಾಯ್ಡ್ರಿ ಡಿಸೈನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಟೇಪ್ನ ಇವತ್ತು ಶಾಪಲ್ಲೇ ಬಿಟ್ಟು ಬಂದೆ. ಮತ್ತು ಇಲ್ಲೂ ಕೂಡ ಎಲ್ಲಿ ಇಟ್ಟಿದ್ದೀನಿ, ಮನೇಲಿ ಒಂದು ಟೇಪ್ ಇಟ್ಟಿದ್ದೀನಿ, ಎಲ್ಲಿ ಇಟ್ಟಿದ್ದೀನಿ ಅಂತ ಹೇಳಿ ಸಿಗ್ತಿಲ್ಲ. ಈಗ ಅದಕ್ಕೇ ನನ್ನ ಮಗಳ ಹತ್ರ ಸ್ಕೇಲ್ ಇಸ್ಕೊಂಡು ನಾನು ಇಲ್ಲಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. 2 2 ಇಂಚ್ ಲೆಂತಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಆಯಿತು. ನೋಡಿ, ಇದು ರೇಷ್ಮೆ ಸ್ಯಾರಿ ಬ್ಲೌಸ್ನ ಸ್ಟಿಚ್ ಮಾಡ್ತಾಯಿರೋದು, ಅಂದರೆ ಲಂಗ ಬ್ಲೌಸ್ ಸ್ಟಿಚಿಂಗ್ಗೆ ಅಂತೇಳಿ ಕೊಟ್ಟಿದ್ದರು ಅದು. ಇವಾಗ ನಾನಿಲ್ಲಿ ನೆವಿ ಬ್ಲೂ ಕಲರಲ್ಲಿ ಸಿಲ್ಕ್ ಥ್ರೆಡ್ನ ತೊಗೊಂಡಿದ್ದೀನಿ, ಆಯಿತಾ. ನಾನಿಲ್ಲಿ ಎರಡೆರಡು ಇಂಚಲ್ಲಿ ಏನು ಮಾರ್ಕ್ ಮಾಡ್ಕೊಂಡಿದ್ದೆ, ಅಲ್ಲಿ 6 ಪೆಟಲ್ ಬರೋ ರೀತಿ ಒಂದು ಫ್ಲವರ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ನೀಟಾಗಿ ನಾನು ಇಲ್ಲಿ ಒಂದು ಫ್ಲವರಿಂದ ಇನ್ನೊಂದು ಫ್ಲವರ್ಗೆ ಹಾಗೆ ಜಂಪ್ ಆಗ್ತಾಯಿದ್ದೀನಿ, ಓಕೆನಾ. ಅಂದರೆ ರನ್ನಿಂಗ್ ಸ್ಟಿಚ್, ಯಾವುದೇ ರೀತಿ ರನ್ನಿಂಗ್ ಸ್ಟಿಚ್ ಆಗ್ತಾಯಿಲ್ಲ. ಆ ಎಕ್ಸ್ಟ್ರಾ ಮೇಲ್ಗಡೆ ಥ್ರೆಡ್ ಏನು ಕಾಣುತ್ತೆ ಅದನ್ನು ನಾನು ಲಾಸ್ಟಲ್ಲಿ ರಿಮೂವ್ ಮಾಡ್ಕೊಳ್ತೀನಿ. ಇಲ್ಲಿ ಬಾಬಿನ್ ಥ್ರೆಡ್ ಖಾಲಿಯಾಗಿದೆ, ಬಾಬಿನ್ ಥ್ರೆಡ್ ಸುತ್ಕೊಳ್ತೀನಿ, ಆಯಿತಾ. ನೋಡಿ ನೋಡಿ, ಮತ್ತೆ ನೋಡಿ ಈ ರೀತಿ ಎಕ್ಸ್ಟ್ರಾ ಥ್ರೆಡ್ ಏನು ಬಂದಿರುತ್ತೆ ನೋಡಿ. ಈಗ ನೆಕ್ಸ್ಟ್ ಡಿಸೈನ್ನ ನೀವು ಮಾಡ್ತೀರಾ ಅಂತಂದರೆ ಈ ಮೇಲ್ಗಡೆ ಏನು ಬಂದಿದೆ ಎಕ್ಸ್ಟ್ರಾ ಥ್ರೆಡ್ಡು ಅದೆಲ್ಲನೂ ಕಟ್ ಮಾಡಿ ತೆಗೆದು ನಂತರ ಅಷ್ಟೇ ನೀವು ನೆಕ್ಸ್ಟು ಡಿಸೈನ್ನ ಮಾಡಬೇಕಾಗತ್ತೆ. ನೋಡಿ, ಇದು ಬ್ಯಾಕ್ ಹುಕ್ ಆಯಿತಾ. ಬ್ಯಾಕ್ ಸೈಡು ಅಂದರೆ ಪಾಟ್ ನೆಕ್ ಬಂದಿದೆ, ಮತ್ತು ಫ್ರಂಟು ಏನು ಸ್ವೀಟ್ ಹಾರ್ಟ್ ನೆಕ್ ಬಂದಿದೆ, ಓಕೆನಾ. ನೋಡಿ, ಇದು ಫಸ್ಟ್ ಟೈಮು ನಾನು ಈ ರೀತಿ ಕೈ ಮೇಲೆ ನೀಡಲ್ ಹಾಕ್ಕೊಂಡಿರೋದು, ಬಟ್ ಜಸ್ಟ್ ಮಿಸ್ ಆಯ್ತು ಅಷ್ಟೇ. ಅಕಸ್ಮಾತ್ ಏನಾದ್ರು ಸ್ವಲ್ಪ ರನ್ ಆಗಿದ್ರು ಮಷೀನು ಫುಲ್ಲು ಏನು ಫಿಂಗರ್ ಒಳಗಡೆನೇ ಹೊರ್ಟೋಗೋದು ನೀಡಲು. ನೋಡಿ, ಇದೇ ಫಸ್ಟು ನಾನು ಈ ರೀತಿ ಏನು ನೀಡಲ್ನ ಚುಚ್ಚಿಸ್ಕೊಂಡು ಈ ರೀತಿ ಬ್ಲಡ್ ಬರ್ಸ್ಕೊಂಡಿರೋದು. ಅದು ಸ್ವಲ್ಪ ಕೇರ್ಫುಲ್ಲಾಗಿ ಬಿಗಿನರ್ಸ್ ನೀವೇನಾದ್ರೂ ವರ್ಕ್ ಮಾಡ್ತಾಯಿದ್ದೀರಾ, ಇವಾಗ ಸ್ಟಾರ್ಟ್ ಮಾಡಿದ್ದೀರಾ ಕಲಿಯೋದಕ್ಕೆ ಅಂತಂದರೆ ಸ್ವಲ್ಪ ಇದೆಲ್ಲನೂ ಕೇರ್ಫುಲ್ಲಾಗಿ ತೊಗೊಳ್ಬೇಕು. ನೋಡಿ, ಎಷ್ಟೇ ನಮಗೆ ಪ್ರಾಕ್ಟೀಸ್ ಇದ್ರೂ ಸಹ ಕೆಲವೊಂದು ಸಲ ಈ ರೀತಿ ಆಗುತ್ತೆ. ಬಟ್ ನನಗಂತೂ ಇದು ಫಸ್ಟ್ ಟೈಮು ಈ ರೀತಿಯಾಗಿ ಸೂಜಿ ತಾಕಿ ಬ್ಲಡ್ ಬಂದಿರೋದು, ಆಯಿತಾ. ಆದಷ್ಟು ಕೇರ್ಫುಲ್ಲಾಗಿ ನೀವು ಎಂಬ್ರಾಯ್ಡ್ರಿ ಮಾಡ್ತೀರಾ ಅಂತಂದರೆ ಕೇರ್ಫುಲ್ಲಾಗಿ ಮಾಡಬೇಕಾಗುತ್ತೆ. ಇದರಲ್ಲಿ ಯಾವುದೇ ರೀತಿ ಹಲ್ಪಟ್ಟಿ ಆಗಲಿ, ಏನು ಪ್ರೆಷರ್ ಫುಟ್ ಆಗಲಿ ಯಾವುದೇ ರೀತಿ ಇರೋದಿಲ್ಲ ಅಲ್ವಾ. ಆದಷ್ಟು ಕೈನ ಸ್ವಲ್ಪ ದೂರ ಇಟ್ಕೊಂಡೇ ಮಾಡಿ. ನೋಡಿ, ನಾನು ರಿಂಗ್ ಹಾಕ್ಕೊಂಡಿಲ್ಲ. ತುಂಬ ಜನ ಆಶ್ಚರ್ಯದಿಂದ ಕೇಳ್ತೀರಾ, ರಿಂಗ್ ಹಾಕೊಳ್ಳೋ ಯಾವ ರೀತಿಯಾಗಿ ವರ್ಕ್ ಮಾಡ್ತೀರಾ ಅಕ್ಕ ಅಂತೇಳಿ. ನೋಡಿ, ನಾನು ಎರಡು ಕೈ ಏನಿದೆ ಅದನ್ನು ನಾನು ರಿಂಗ್ ಯಾವ ರೀತಿಯಾಗಿ ವರ್ಕ್ ಆಗುತ್ತೆ ನೋಡಿ, ಟೈಟಾಗಿ ಬಟ್ಟೆನ ಇಟ್ಕೊಂಡು ಯಾವ ರೀತಿ ವರ್ಕ್ ಆಗುತ್ತೆ ಅದೇ ರೀತಿಯಾಗಿ ನಾನು ಕೈ ಸಪೋರ್ಟ್ ತೊಗೊಳ್ತೀನಿ ಅಷ್ಟೇ. ನೋಡಿ, ಈ ರೀತಿ ಬಟ್ಟೆನ ಟೈಟಾಗಿ ಹಿಡ್ಕೊಳ್ತೀನಿ ಆ ಸೈಡ್ ಈ ಸೈಡು, ನಂತರ ವರ್ಕ್ ಮಾಡ್ತೀನಿ. ಎಲ್ಲೂ ಕೂಡ ರಿಂಕಲ್ಸ್ ಏನೂ ಬರೋದಿಲ್ಲ, ತುಂಬ ನೀಟಾಗಿ ಡಿಸೈನ್ ಅನ್ನೋದು ಬರುತ್ತೆ, ಓಕೆನಾ. ಈ ರೀತಿಯಾಗಿ ಮಾಡ್ಕೊಳ್ಬೇಕಾಗತ್ತೆ.
ನೀವಿಲ್ಲಿ ನಾನೇನು ಫ್ಲವರ್ಗೆ ಅಂತ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಈ ರೀತಿ ಮಾಡ್ಕೊಂಡೇ ನೀವು ವರ್ಕ್ ಮಾಡಿದ್ರೆ ಆದಷ್ಟು ಎಲ್ಲ ಫ್ಲವರು ಒಂದೇ ಲೆಂತಲ್ಲಿ ಬರುತ್ತೆ. ನೀವು ಅಂದಾಜು ಮೇಲೆ ಹಾಕ್ಕೊಳ್ತೀನಿ ಅಂತ ಅಂದ್ರೂ ಕೆಲವೊಂದು ಸಲ ಆಚೆ ಈಚೆ ಆಗೋ ಚಾನ್ಸಸ್ ಇರುತ್ತೆ ನೋಡಿ. ಆದಷ್ಟು ಈ ರೀತಿ ಮಾರ್ಕ್ ಮಾಡಿಕೊಂಡು ಒಂದು ಫ್ಲವರ್ ಏನಾದ್ರು ಡಿಸೈನ್ ಮಾಡ್ತೀರಾ ಅಂತಂದರೆ ಈ ರೀತಿಯಾಗಿ ಮಾಡ್ಕೊಳ್ಳಿ, ಓಕೆನಾ. ಹಾಗೆ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನೆ ರಾತ್ರಿ ಈ ವರ್ಕ್ ಮಾಡಬೇಕಾದ್ರೆ ಲೈವ್ ಮಾಡಿದೆ, ಒಂದು ಅರ್ಧ ವೀಡಿಯೋ ಮಾಡಿಕೊಂಡು ಮತ್ತು ಇನ್ನರ್ಧ ವೀಡಿಯೋನ ಲೈವಲ್ಲೇ ನಾನು ಮಾಡಿ ತೋರಿಸಿದ್ದೀನಿ ಯಾವ ರೀತಿ ಮಾಡಿದೆ ಅಂತ ಹೇಳಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಯಾವ ರೀತಿ ಲೈವಲ್ಲಿ ನಿಮಗೆ ಡಿಸೈನ್ಸ್ನ ಮಾಡೋದು ನೋಡೋಣ, ಆದಷ್ಟು ಅದೇ ರೀತಿಯಾಗಿಯೇ ಟ್ರೈ ಮಾಡ್ತೀನಿ, ಓಕೆನಾ. ನೋಡಿ ಈ ರೀತಿ ಅಂದರೆ ಬ್ಯಾಕ್ ಸೈಡ್ ಎರಡು ಸೈಡು ಲೆಫ್ಟು ಮತ್ತು ರೈಟು ರೆಡಿ ಮಾಡ್ಕೊಂಡಿದ್ದೆ, ಫ್ರಂಟ್ ಮಾಡಿರಲಿಲ್ಲ ಅಂದ್ಕೊಳ್ತೀನಿ. ಆವಾಗ ನಾನು ನಿನ್ನೆ ರಾತ್ರಿಗೆ ಸುಮಾರು ಒಂದು 10 ಗಂಟೆ ಥರ ಲೈವ್ ಮಾಡಿದ್ದೆ. ಅದರಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ ಯಾವ ರೀತಿಯಾಗಿ ಡಿಸೈನ್ ಮಾಡಿಕೊಂಡೆ ಅಂತ ಹೇಳಿ. ನೋಡಿ ಇಲ್ಲಿ ನಾನು ಗೋಲ್ಡ್ ಕಲರ್ ಜರಿ ಥ್ರೆಡ್ನ ಕಿರಣ್ ಜರಿನೇ ತೊಗೊಂಡಿದ್ದೀನಿ. ಕೇಳ್ತೀರಲ್ಲ ಯಾವ ಜರಿ ಥ್ರೆಡ್ ಅಕ್ಕ, ಯಾವ ಬ್ರ್ಯಾಂಡ್ ಅಂತ ಹೇಳಿ, ನಾನು ಕಿರಣ್ ಜರಿ ಥ್ರೆಡ್ನೇ ತೊಗೊಂಡಿದ್ದೀನಿ, ಓಕೆನಾ. ಇವಾಗ ನಾನು ಔಟ್ಲೈನ್ ಕೊಟ್ಕೊಳ್ತೀನಿ. ನಾ ಫ್ಲವರ್ ಏನು ಮಾಡ್ಕೊಂಡಿದ್ದೆ ಅಲ್ವಾ, ಅಲ್ಲಿ ನೀಟಾಗಿ ಔಟ್ಲೈನ್ ಕೊಟ್ಕೊಳ್ತೀನಿ. ನೋಡಿ ಈ ರೀತಿ ನಾನು 1.5 ಇಟ್ಕೊಂಡಿದ್ದೀನಿ ನಂಬರ್ಸ್, ಆಯಿತಾ. 1.5 ಇಟ್ಕೊಂಡು ಈ ರೀತಿ ಎಲ್ಲ ಫ್ಲವರ್ಗೂ ಔಟ್ಲೈನ್ ಕೊಟ್ಕೊಂಡು ಬಿಡ್ತೀನಿ. ಸ್ಟಾರ್ಟಿಂಗು ನೋಡಿ ಔಟ್ಲೈನ್ ಕೊಟ್ಕೊಂಡು ಮಧ್ಯ ಬಟನ್ ಸ್ಟಿಚ್ನ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿ ಸ್ವಲ್ಪ ನೋಡಿ ಈ ರೀತಿ ಸ್ವಲ್ಪ ಒಂದೇ ಸೈಡ್ ಬರಬೇಕು, ಲೆಫ್ಟ್ ಸೈಡು ಲೆಫ್ಟ್ ಸೈಡ್ಗೆ ಬಳ್ಳಿ ಬರಬೇಕು, ಮತ್ತು ರೈಟ್ ಸೈಡ್ದು ರೈಟ್ ಸೈಡ್ಗೆ ಇರೋ ಥರನೇ ಬಳ್ಳಿ ಬರೋ ಥರ ನೋಡಿಕೊಂಡು ಸುಮ್ಮನೆ ಹಾಗೆ ಒಂದು ರಫ್ ಸ್ಕೆಚ್ನ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಇದನ್ನೇನಾದರೂ ನೀವು ಡಿಸೈನ್ ಮಾಡಾದ್ಮೇಲೆ ಸರಿ ಬಂದಿಲ್ಲ ಅಂತ ಹೇಳಿ ರಿಮೂವ್ ಮಾಡೋದಕ್ಕೆಲ್ಲ ಆಗೋದಿಲ್ಲ ಅಲ್ವಾ. ನೋಡಿ ಈ ರೀತಿ ಅಬ್ಸರ್ವ್ ಮಾಡಿ ನೀವು ಈ ರೀತಿಯಾಗಿ ಜಸ್ಟ್ ಒಂದು ರಫ್ ಸ್ಕೆಚ್ನ ಹಾಕ್ಕೊಂಡು ನೋಡಿ. ಇವಾಗ ನಾನು ಇದನ್ನು ನೀವು ಬ್ರೇಕಲ್ಲೇ ಬ್ಯಾಲೆನ್ಸ್ ಮಾಡಬೇಕು, ಓಕೆನಾ. ಇದನ್ನು ಜಸ್ಟು 1.5 ಇಟ್ಕೊಂಡು ಬೇಕಿದ್ರೆ ನೀವು ಎಲ್ಲ ಫ್ಲವರ್ಸ್ಗೂ ಔಟ್ಲೈನ್ ಕೊಟ್ಕೊಂಡು ಲಾಸ್ಟಲ್ಲಿ ನೀವು ಬಳ್ಳಿನ ಬಳ್ಳಿ ಶೇಪ್ ಇದೆಯಲ್ಲ ಅದನ್ನು ಮಾಡ್ಕೊಳ್ಬೋದು. ಬಟ್ ನಾನಿಲ್ಲಿ ಸುಮ್ಮನೆ ಏನು ಥ್ರೆಡ್ಡು ವೇಸ್ಟ್ ಆಗುತ್ತೆ ಮತ್ತು ಟೈಮು ವೇಸ್ಟ್ ಆಗುತ್ತೆ ಅಂತ ಹೇಳಿ ಜಸ್ಟ್ ನಾನು ಅಲ್ಲಲ್ಲಿ ಒಂದೊಂದು ಫ್ಲವರ್ಗೆ ಔಟ್ಲೈನ್ ಕೊಟ್ಕೊಂಡು ಬ್ರೇಕ್ ಬ್ಯಾಲೆನ್ಸೇ ಮಾಡಿಕೊಂಡು ನೋಡಿ ಈ ರೀತಿ ಬಳ್ಳಿ ಶೇಪಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಅಂದರೆ ಇದು ಬಂದು ನಾನು ನಿನ್ನೆ ಲೈವಲ್ಲಿ ಹೇಳಿದ್ದೀನಿ ಎಷ್ಟು ಅಮೌಂಟು ಅಂತ ಹೇಳಿ. ಅಂದರೆ 250 ರುಪೀಸ್ನ ಚಾರ್ಜ್ ಮಾಡ್ತೀನಿ. ಯಾಕಂದರೆ ಇದಕ್ಕೆ ಸ್ಲೀವ್ಗೆ ಯಾವುದೇ ರೀತಿ ಬುಟ್ಟ ಇಲ್ಲ, ಓಕೆನಾ.
ಜಸ್ಟು ಅಲ್ಲಲ್ಲಿ ಬಂಚಸ್ ಒಂದು 3 ಲೀಫ್ ಬರೋ ಥರ ಬಂಚಸ್ ಮಾಡಿದ್ದೀನಿ. ಮತ್ತು ಇದು ಚಿಕ್ಕ ಅಂದರೆ ಒಂದು 10 ಇಯರ್ಸ್ 11 ಇಯರ್ಸ್ ಮಗುದು ಆಯಿತಾ. ಹಾಗಾಗಿ ಅಷ್ಟೊಂದು ನೆಕ್ಕೆಲ್ಲ ಬ್ರಾಡಾಗಿರೋದಿಲ್ಲ, ತುಂಬ ಚಿಕ್ಕದಾಗಿರುತ್ತಲ್ವ, ಅದಕ್ಕೋಸ್ಕರ ನಾನು 250 ರೇಂಜಲ್ಲಿ ನಾನು ಇದಕ್ಕೆ ಚಾರ್ಜ್ ಮಾಡಿದ್ದೀನಿ, ಓಕೆನಾ. ನೀವೇನಾದ್ರು ದೊಡ್ಡವ್ರಿಗೆ ಮಾಡ್ತೀರಾ ಅಂತಂದರೆ ನಿಮ್ಮ ಏರಿಯಾ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಮ್ಮ ಏರಿಯಾ ವೈಸು ನಿಮ್ಮ ಅಕ್ಕಪಕ್ಕ ಶಾಪ್ಗಳಲ್ಲಿ ಎಲ್ಲ ಯಾವ ರೇಟ್ ಇದೆ ನೋಡಿಕೊಂಡು ಅದ್ರ ಮೇಲೆ ನೀವು ಚಾರ್ಜ್ ಮಾಡಬೇಕಾಗತ್ತೆ. ತುಂಬ ಜನ ಕೇಳ್ತೀರಾ ಏನು ಚಾರ್ಜ್ ಮಾಡ್ತೀರಾ ಅಂತೇಳಿ. ನಮಗೂ ಹೇಳಿ ಯಾವ ರೀತಿಯಾಗಿ ಪ್ರೈಸ್ನ ಯಾವ ರೀತಿ ನಾವು ಅದಕ್ಕೆ ತೊಗೋಬೇಕು ಅಂತೇಳಿ ತಿಳಿಸ್ಕೊಡಿ ಅಂತ ಹೇಳ್ತೀರಾ. ಬಟ್ ಏನಂತಂದರೆ ಪ್ರೈಸ್ ಅಂತಂದರೆ ನಿಮ್ಮ ಏರಿಯಾ ವೈಸ್ ಡಿಪೆಂಡು, ಓಕೆನಾ. ನೀವು ಹಳ್ಳಿಯಲ್ಲಿದ್ದರೆ ನಾವು ಇವಾಗೇನು ನಾನು 350 ತೊಗೊಳ್ತಾ ಇದ್ದೀನಿ, ಅದಕ್ಕಿಂತ ಕಡಿಮೆಗೆ ತೊಗೊಳ್ಳೋರು ಇರ್ತಾರೆ. ಬಟ್ ನೀವು ಇಲ್ಲ ಅಂತಂದರೆ ಬೆಂಗಳೂರಲ್ಲೇ ಸ್ವಲ್ಪ ಏರಿಯಾ ಒಳ್ಳೆ ಏರಿಯಾದಲ್ಲಿದ್ದರೆ ನಿಮಗೆ ಇದನ್ನೇ 450 500ವರೆಗೆ ಚಾರ್ಜ್ ಮಾಡ್ತಾರೆ. ನಾನು ಇಲ್ಲೇನು ಡಿಸೈನ್ ಮಾಡಿದ್ದೀನಲ್ಲ ಇದನ್ನು 450 500ವರೆಗೆ ಚಾರ್ಜ್ ಮಾಡ್ತಾರೆ. ಬಟ್ ನಾವು ಇಲ್ಲಿ ನಮ್ಮ ಏರಿಯಾದಲ್ಲಿ ಏನು ರೇಟ್ ಇದೆ ನೋಡಿಕೊಂಡು ಅದನ್ನೇ ನಾವು ತೊಗೊಳ್ಬೇಕಾಗತ್ತೆ. ಆಮೇಲೆ ಟೈಮಿಂಗ್ಸು, ಈಗ ನಾರ್ಮಲ್ ಬೇಸಿಕ್ ಡಿಸೈನು ಅಂದರೆ ಸಿಂಪಲ್ ಡಿಸೈನ್ಗಳಿರುತ್ತಲ್ವ, ಅದಕ್ಕೆಲ್ಲ ನೀವು ಮಿನಿಮಮ್ ಒಂದು 250 300 ಚಾರ್ಜ್ ಮಾಡ್ತೀರಾ ಅಂತಂದರೆ ಅದಕ್ಕೆ ನೀವು 1 ಅವರ್ ನಿಮಗೆ ಟೈಮ್ ತೊಗೊಳುತ್ತೆ ಅಂತಂದರೆ ನೀವೇನಾದ್ರು ಬೇರೆ ಡಿಸೈನ್ ಮಾಡಿದಾಗ ಟೈಮ್ ಎಷ್ಟು ತೊಗೊಳುತ್ತೆ ನೋಡಬೇಕು. ಅದಕ್ಕೇನಾದರೂ ಸ್ವಲ್ಪ ಜಾಸ್ತಿ ತೊಗೊಳುತ್ತೆ ಅಂತಂದರೆ ನೀವು ರೇಟ್ನು ಕೂಡ ಅದ್ರ ಬ್ಲೌಸ್ ಎಂಬ್ರಾಯ್ಡ್ರಿ ಏನು ಡಿಸೈನ್ ಇದೆ ಅದರ ರೇಟನ್ನ ಸ್ವಲ್ಪ ಜಾಸ್ತಿ ಮಾಡಬೇಕು. ಮತ್ತು ಸ್ಟೋನ್ಗಳು ಆ್ಯಡ್ ಮಾಡೋದು, ಮತ್ತು ಬಾಲ್ ಚೈನು, ಸ್ಟೋನ್ ಚೈನು ಇದೆಲ್ಲ ಆ್ಯಡ್ ಮಾಡಿದ್ರೆ ಅದಕ್ಕೆ ಆದಂಥ ಕೆಲವೊಂದು ರೇಟ್ ನಿಮಗೆ ಗೊತ್ತಿರುತ್ತಲ್ವ, ಎಷ್ಟು ಕೊಟ್ಟು ತಂದಿರ್ತೀರ, ಅದಕ್ಕೆ ಎಷ್ಟು ಇನ್ವೆಸ್ಟ್ ಮಾಡಿರ್ತೀರ ಅಂತ. ಅದು ಮತ್ತು ನೀವು ಅದಕ್ಕೆ ಅಟ್ಯಾಚ್ ಮಾಡಬೇಕಲ್ವ, ಅದನ್ನು ಸ್ವಲ್ಪ ಆ್ಯಡ್ ಮಾಡಬೇಕು. ಆ ರೀತಿಯಾಗಿ ನೀವು ಟ್ಯಾಲಿ ಮಾಡಿ ನೀವು ಅಮೌಂಟನ್ನ ಫಿಕ್ಸ್ ಮಾಡಬೇಕು, ಓಕೆನಾ. ಅದ್ರ ಬಗ್ಗೆ ನೋಡೋಣ, ಆದಷ್ಟು ಒಂದು ವೀಡಿಯೋ ಮಾಡಬೇಕು ಅಂತ ಇದ್ದೀನಿ, ನೋಡೋಣ, ವೀಡಿಯೋ ಮಾಡ್ತೀನಿ, ಓಕೆನಾ. ಹಾಗೆ ನೋಡಿ ಈ ರೀತಿ ಪೂರ್ತಿಯಾಗಿ ಆಯಿತು, ಡಿಸೈನೆಲ್ಲ ಮಾಡಿಕೊಂಡೆ, ಸಾರಿ ಏನೋ ಔಟ್ಲೈನೆಲ್ಲ ಕೊಟ್ಕೊಂಡಾಯಿತು. ಇವಾಗ ನೆವಿ ಬ್ಲೂ ಕಲರ್ ಏನಿದೆ ಅದೇ ಕಲರ್ ಸಿಲ್ಕ್ ಥ್ರೆಡಲ್ಲಿ ಈಗ ನಾನು ಲೀಫ್ ಡಿಸೈನ್ನ ಮಾಡ್ಕೊಳ್ತೀನಿ ನೋಡಿ. ಅಂದರೆ ಸ್ವಲ್ಪ ಮಧ್ಯ ಗ್ಯಾಪ್ ಬರೋ ಥರ ಚೆನ್ನಾಗಿ ಕಾಣುತ್ತೆ ಈ ಡಿಸೈನು. ಬೇಕಿದ್ರೆ ಟ್ರೈ ಮಾಡಿ ನೋಡಿ ಒಂದು ಸಲ, ಆಯಿತಾ. ನೋಡಿ ತುಂಬ ಚೆನ್ನಾಗಿ ಕಾಣುತ್ತೆ ಈ ಡಿಸೈನು. ನೋಡಿ ಈ ರೀತಿ ಮಧ್ಯ ಸೆಂಟರ್ ಸ್ವಲ್ಪ ಗ್ಯಾಪ್ ಬರುತ್ತೆ. ಈ ರೀತಿ ಗ್ಯಾಪ್ ಅಂದ್ರೇ ಚೆನ್ನಾಗಿ ಕಾಣುತ್ತೆ ಈ ಡಿಸೈನು, ಓಕೆನಾ. ಅಲ್ಲೆಲ್ಲ ಸ್ಟೋನೆಲ್ಲ ಆ್ಯಡ್ ಮಾಡಿದ್ರೆ ಓವರಾಗಿ ಕಾಣುತ್ತೆ, ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ಬಟ್ ಈ ರೀತಿ ಅಂದರೆ ಸೆಂಟರಲ್ಲಿ ಸ್ವಲ್ಪ ಗ್ಯಾಪ್ ಬಂದು ಈ ರೀತಿ ಲೀಫ್ ಡಿಸೈನ್ ಹಾಕ್ಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ, ಓಕೆನಾ.
ಹಾಗೆ ಈ ಡಿಸೈನ್ ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೇನಾದ್ರು ಸ್ವಲ್ಪನಾದ್ರು ಯೂಸ್ಫುಲ್ ಆಗುತ್ತೆ ಅನ್ಸಿದ್ರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಆದಷ್ಟು ವೀಡಿಯೋನ ಶೇರ್ ಮಾಡ್ಕೊಳ್ಳಿ, ಆಯಿತಾ? ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ. ನೋಡೋಣ, ನೆಕ್ಸ್ಟ್ ವಿಡಿಯೋ ಒಂದು ಡ್ಯಾಮೇಜ್ ಸ್ಯಾರಿ ಬಂದಿತ್ತಲ್ವ, ಅದ್ರದ್ದು ವಿಡಿಯೋ ಇದೆ, ಬಟ್ ಅದರದ್ದು ಇನ್ನೂ ಎಡಿಟಿಂಗ್ ಆಗಿಲ್ಲ, ಓಕೆನಾ? ಅದನ್ನು ಅಪ್ಲೋಡ್ ಮಾಡೋಣ ಅಂತ ಇದ್ದೀನಿ, ಬಟ್ ಟೈಮ್ ಸಿಗ್ತಿಲ್ಲ. ಆದಷ್ಟು ಟೈಮ್ ಮಾಡಿಕೊಂಡು ಯೂಟ್ಯೂಬ್ಗೆ ವೀಡಿಯೋನ ಹಾಕೋದಕ್ಕೆ ನೋಡ್ತಿದ್ದೀನಿ. ಯಾಕಂದರೆ ಆಫ್ಲೈನ್ ಕ್ಲಾಸ್ ನಡೀತಿದೆ ಅಲ್ವಾ, ಅದಕ್ಕೂ ಟೈಮ್ ಕೊಡಬೇಕು, ಮತ್ತು ಶಾಪು ಮತ್ತು ಮನೆ, ಅದಕ್ಕೆಲ್ಲ ಸ್ವಲ್ಪ ಟೈಮ್ ಕೊಡಬೇಕಲ್ವ, ಹಾಗಾಗಿ ಟೈಮ್ ಸಿಗ್ತಿಲ್ಲ. ಆದ್ರೂ ಸ್ವಲ್ಪ ಟೈಮ್ ತೊಗೊಂಡು ಯೂಟ್ಯೂಬ್ಗೆ ಅಂತಲೇ ಒಂದಷ್ಟು ಟೈಮ್ನ ಎತ್ತಿಟ್ಟು ಆದಷ್ಟು ಡೈಲಿ ವೀಡಿಯೋಸ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಬಟ್ ನೋಡೋಣ ಯಾವ ರೀತಿಯಾಗಿ ಹೋಗುತ್ತೆ ಅಂತೇಳಿ ಗೊತ್ತಿಲ್ಲ. ನೋಡಿ ಈ ರೀತಿ ನೋಡಿ, ಎಲ್ಲೂ ಕೂಡ ಗ್ಯಾಪ್ ಜಾಸ್ತಿ ಬಿಡೋದಕ್ಕೆ ಹೋಗಬೇಡಿ, ಓಕೆನಾ? ಪ್ರತಿ ಸಲನೂ ಹೇಳ್ತಿರ್ತೀನಿ, ಜಾಸ್ತಿ ಅಂದರೆ ಗ್ಯಾಪ್ ಬರೋ ಥರ ನೋಡ್ಕೊಂಡು, ಗ್ಯಾಪ್ ಬರದೇ ಇರೋ ಥರ ನೋಡಿಕೊಂಡು ಎಂಬ್ರಾಯ್ಡ್ರಿನ ಮಾಡಿ. ನೋಡಿ ಈ ರೀತಿ. ಈ ಡಿಸೈನ್ ಹೇಗೆ ಅನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡೋಣ, ಲೈವಲ್ಲಿ ಎಂಬ್ರಾಯ್ಡ್ರಿ ವರ್ಕ್ ಮಾಡೋದು ನಿಮಗೆ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅಥವಾ ಯೂಸ್ ಆಗುತ್ತೆ ಅಂತಂದರೆ ಅದನ್ನು ಕೂಡ ತಿಳಿಸಿ. ನೋಡೋಣ, ಆದಷ್ಟು ಲೈವಲ್ಲೇ ಡಿಸೈನ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ನೋಡಿ ಈ ರೀತಿ. ನೋಡಿ, ನೀವು ಅಬ್ಸರ್ವ್ ಮಾಡಿ, ಇಲ್ಲಿ ಬಳ್ಳಿನ ನಾನು ಯಾವ ಆ್ಯಂಗಲಲ್ಲಿ ಅಂದರೆ ಯಾವ ಡೈರೆಕ್ಷನಲ್ಲಿ ಹಾಕ್ಕೊಂಡಿದ್ದೆ ಅದೇ ಡೈರೆಕ್ಷನಲ್ಲಿ ಲೀಫ್ನು ಕೂಡ ಹಾಕ್ಕೊಳ್ಬೇಕು. ಅದನ್ನೆಲ್ಲ ಉಲ್ಟಾ ಎಲ್ಲ ಹಾಕೋದಕ್ಕೆ ಹೋಗಬೇಡಿ. ನೋಡಿ, ಶೋಲ್ಡರ್ ಕಡೆಗೆ ಬರೋ ಥರ ಲೀಫ್ನ ಹಾಕ್ಕೊಂಡಿದ್ದೆ ಅಲ್ವಾ ರೈಟ್ ಸೈಡು. ಈಗ ಲೆಫ್ಟ್ ಸೈಡು ಅಷ್ಟೇ ಶೋಲ್ಡರ್ ಕಡೆಗೆ ಲೀಫ್ ಬರೋ ಥರ ಹಾಕ್ಕೊಳ್ಬೇಕು. ನೋಡಿ ಈ ರೀತಿ ನೀವೆಲ್ಲನೂ ಇದೆಲ್ಲನೂ ಸ್ವಲ್ಪ ಅಬ್ಸರ್ವ್ ಮಾಡಬೇಕು. ಕೆಲವೊಬ್ಬರು ಕಳಿಸ್ತೀರಲ್ವ ಡಿಸೈನು ಮಾಡಿದ್ದೀವಿ ನೋಡಿ ಅಕ್ಕ ಅಂತೇಳಿ, ಕೆಲವೊಬ್ರು ಏನು ಮಾಡಿರ್ತೀರ, ಎಲ್ಲನೂ ಕೂಡ ಒಂದೇ ಸೈಡ್ ಬರೋ ರೀತಿ ಒಂದೇ ಡೈರೆಕ್ಷನಲ್ಲಿ ಡಿಸೈನ್ನ ಮಾಡಿಬಿಟ್ಟಿರ್ತೀರ. ಬಟ್ ಇದೆಲ್ಲ ಸ್ವಲ್ಪ ಗಮನ ಕೊಟ್ಟು ಈ ರೀತಿ ಸಣ್ಣ ಸಣ್ಣ ಕರೆಕ್ಷನ್ಸ್ನ ಮಾಡಿಕೊಂಡ್ರೆ ಡಿಸೈನು ತುಂಬ ಚೆನ್ನಾಗಿ ಬರುತ್ತೆ. ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.